ಸುವರ್ಣ ಕರ್ನಾಟಕದ ಸುವರ್ಣ ವರ್ಣದ ಕೆರೆ ಹಾವು ನೋಡ್ರೋ, ಎಷ್ಟು ಚಂದ ಇದೆ, ಎಷ್ಟು ಸುಂದರ ಇದೆ ನೋಡಿ. ಪ್ರಾಣಿಗಳನ್ನ ಪ್ರೀತಿ ಮಾಡೋದು ಕಲ್ತ್ಕೊಳ್ಳಿ. ಈ ಹಾವು ಸಂಖ್ಯೆ ಜಾಸ್ತಿ ಇದ್ದಾಗ Bangalore ಇನಲ್ಲಿ ನಂದಿನಿ ನದಿ ಎಷ್ಟು ಚೆನ್ನಾಗಿ ಹರಿತಾ ಇತ್ತು ಗೊತ್ತಾ? ಆ ಇವತ್ತು ಹಾವುಗಳ ಸಂಖ್ಯೆ ಕಡಿಮೆ ಆಗಿದ್ದಕ್ಕೆ ತುಂಬಾ ಕೊಚ್ಚೆ ಆಗ್ಬಿಟ್ಟಿದೆ. ಇದ್ದ ಎರಡು ನದಿಗಳು, ನಂದಾನಂದಿನಿ ಎರಡು ನದಿಗಳು, ವೃಷಭಾವತಿ ಯಾವುದು ಕನಕಪುರ ಹೋಗುತ್ತೆ ಅದು ಇವತ್ತು ಈ ಹಾವುಗಳ ಸಂಖ್ಯೆ ಹೆಚ್ಚಿದ್ದಿದ್ರೆ ದಿವಾನ್ ಪೂರ್ಣಯ್ಯನಿಗೆ ಹಾವುಗಳು ಒಂದು ಬಾವಿ ತುಂಬಾ ಕಂಡಿದ್ದಕ್ಕೆ ಅದಕ್ಕೆ ನಾಗರಬಾವಿ ಅಂತ ಹೆಸರಿಟ್ಟಿದ್ರು. ಅರ್ಥ ಮಾಡ್ಕೊಳ್ಳಿ, ಎಷ್ಟು ಜನ ಸಂತತಿ ಹೆಚ್ಚಾದ್ರೆ ಬೆಂಗಳೂರು ಮತ್ತೆ ಸುಂದರ ಆಗುತ್ತೆ. ಅದಕ್ಕೆ ಈ ಸುವರ್ಣ ವರ್ಣದ ಸುಂದರ ಕೆರೆ ಹಾವನ್ನು ನಿಮಗೆ ತೋರಿಸೋದಕ್ಕೆ ಬಂದಿದ್ದೀನಿ. ವೃಕ್ಷ ರಕ್ಷಾ ಪಕ್ಷಿ ರಕ್ಷೆಗಳೊಂದಿಗೆ ಉರಗ ರಕ್ಷವೂ ಮಾಡುತ್ತಿರುವಂತಹ ಉರಗರಕ್ಷಾ ತಂಡದೊಂದಿಗೆ Ahoratra. ಪ್ರತಿಯೊಂದು ಸಂತತಿಯನ್ನ ಬ್ರಹ್ಮದೇವ ಸೃಷ್ಟಿ ಮಾಡಿಸ್ಬೇಕಾದ್ರೆ ಕೇಳ್ತಾರಂತೆ, ನಿನ್ಗೇನ್ ಬೇಕಪ್ಪ? ವಿಶ್ವಕರ್ಮ ಕೂಡ ಇದನ್ನ ಸೃಷ್ಟಿ ಮಾಡಬೇಕಾದ್ರೆ ಕಶ್ಯಪ ಸಂತಾನ ಕದ್ರುವಿನಿಂದಂತ ಆದಂತಹ ಸೃಷ್ಟಿ ಇದು. ಕೆರೆ ಹಾವು ಹೇಳ್ತಂತೆ, ನನಗೆ ವಿಷ ಬೇಡ ಅಂತ. ಯಾಕಂದ್ರೆ ಅದ್ರ ಹಾನಿ ಮಾಡುವ ಗುಣವೇ ಬೇಡ ನನಗೆ, ಕಷ್ಟಪಟ್ಟು ದುಡಿದು ತಿನ್ಬೇಕು ನಾನು. ದೇವರ ಹತ್ರ ತನಗೆ ವಿಷ ಬೇಡ ಅಂತ ಕೇಳ್ಕೋಬೇಕು. ಕೈ ಇಲ್ಲ ಕಾಲಿಲ್ಲ, ಚಾಲೆಂಜಿಂಗ್ ಅದು. ನನಗೆ ಆಯುಧ ಬೇಡ, ನೀನು ಆಯುಧ ಇಟ್ಕೋ, ನಾನು ಆಯುಧವಿಲ್ಲದೆ ಹೋರಾಡ್ತೀನಿ ಅಂತ ಹೇಳಿದ ವೀರನ ಹಾಗೆ. ಎಂತಹ ಗ್ರೇಟ್ ನೋಡಿ. ಕೈ ಇಲ್ಲ, ಕಾಲಿಲ್ಲ, ಬಾಲ ಇದೆ, ತಲೆ ಇದೆ, ವಿಷ ಇಲ್ಲ, ಎದುರು ಮನುಷ್ಯನ ಕೈಯಲ್ಲಿ ಆಯುಧಗಳಿದೆ, ಕಟ್ಟಿಗೆಗಳಿದೆ, ಕೋಲುಗಳಿದೆ. ಬರೀ ಭಯ ಬೀಳಿಸಿ ಹಾನಿ ಮಾಡದೆ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವಂತಹ ಸಂತಾನ ಕೆರೆ. ವಾಸುಕಿ ಅನಂತ ಶೇಷ ಪದ್ಮನಾಗ ಕಂಬಲಂ ಧಾರ್ತರಾಷ್ಟ್ರಕಾಲಿಯಂ ಶಂಖಪಾಲ ತಕ್ಷಕಂ. ನಮಸ್ತೆ ಗೆಳೆಯರೆ. ಅತಿ ವಿರಳ ಬಂಗಾರ ವರ್ಣದ ಸುವರ್ಣ ವರ್ಣದ ಸುವರ್ಣ ಕರ್ನಾಟಕದ ಅತಿ ಸುಂದರ ಹಳದಿ ಕೆರೆ ಹಾವು, ಹಳದಿ ನೀರ ಹಾವು. ಈ ಹಾವು ಇಲ್ಲದಿದ್ದಲ್ಲಿ ನಾವು ಜಗತ್ತೆಲ್ಲ ದುರ್ಗಂಧದಿಂದ ಮರಣ ಆಗ್ತಿದ್ವಿ. ಯಾವುದೇ ಸಂಬಳವಿಲ್ಲದೆ, ಯಾವುದೇ ರಜೆ ಇಲ್ಲದೆ, ಯಾವುದೇ ಗೊಂದಲವಿಲ್ಲದೆ ತನ್ನ ಕೆಲಸವನ್ನು ತಾನು ಮಾಡಿ ನಾಗರ ಪಂಚಮಿಯಂದು ಭೂಮಿಯ ಮೇಲ್ಭಾಗಕ್ಕೆ ಬಂದು ನೃತ್ಯ ಮಾಡುವಂತಹ ಕೆರೆ ಹಾವು.
ಈ ಬಂಗಾರ ವರ್ಣದ ಕೇರೆ ಹಾವನ್ನ ಮೊಟ್ಟ ಮೊದಲ ಬಾರಿಗೆ ಕಂಡದ್ದು Ahoratra. ನಮ್ಮ ಉರಗ ರಕ್ಷಾ ತಂಡದಿಂದ ಇವತ್ತು ಒಂದು ಅಪಾರ್ಟ್ಮೆಂಟ್ ಗಾರ್ಡನ್ ಇಂದ ರಕ್ಷಿಸಲ್ಪಟ್ಟಿತು. ಇದನ್ನ ಇಂದು ಅದೇ ಅಪಾರ್ಟ್ಮೆಂಟ್ ಪಕ್ಕದಲ್ಲಿರುವ ಕಾಡಿನಲ್ಲಿ ಬಿಡಲಾಗುತ್ತೆ, ನೀರಿನ ಬಳಿ ಬಿಡಲಾಗುತ್ತೆ. ಇಷ್ಟೊಂದು ಸುಂದರ ಹಾವನ್ನು ಕಂಡಾಗ ನಿಮಗೆ ತೋರಿಸದಲ್ಲಾಗದೆ ಇರಲಾಗಲಿಲ್ಲ ಅಹೋರಾತ್ರನಿಗೆ. ನೋಡಿ, ತೇಟು ಬಂಗಾರ ಬಂಗಾರ ಇದು ಎಷ್ಟು ಭಾರ ಇದೆ ಗೊತ್ತಾ? ಈ ಹಾವು ನೋಡಲು ಮಧುರವಾಗಿದ್ರೂ ಕಬ್ಬಿಣದ ರಾಡಿನಂತಿದೆ. ಎಷ್ಟು ಸ್ಟ್ರಾಂಗ್ ಇದೆ ಗೊತ್ತಾ? ಗಂಡು ಹಾವು, ಗಂಡು ಕೇರೆ ಹಾವು. ಇವುಗಳ ಮಿಲನ ನೋಡಬೇಕು ನೀವು, ವೈಬ್ರೇಟಿಂಗ್ ಆಗಿರುತ್ತೆ. ಇವತ್ತು ನಮ್ಮ ಶಿವಲಿಂಗದೊಂದಿಗೆ ಆಟವಾಡುತ್ತಿರುವಾಗ ನೋಡಲು ಎರಡು ಕಣ್ಣು ಸಾಲದು. ನೀರಿನೊಂದಿಗೆ ಸೇರಿಸಿ ಡಿಹೈಡ್ರೇಷನ್ ಅನ್ನ ಕಡಿಮೆ ಮಾಡಿದ್ವಿ. ಅದರ ಉಸಿರಾಟ ನೋಡಿ ಎಷ್ಟು ಚೆನ್ನಾಗಿದೆ, ಸುಂದರವಾಗಿದೆ ನೋಡಿ. ಹಂಗೇ ಮೇಲ್ ಬಂದು ಆ ಶ್ರೀಚಕ್ರ ನೋಡಿ, ಆ ಶಿವಲಿಂಗದ ಮೇಲೆ ಎಷ್ಟು ಚೆನ್ನಾಗಿದೆ. ಅದರ ಮೈ ಮೇಲಿನ ಆ ಭಾಗಗಳು ನೋಡಿ ಎಷ್ಟು ಚೆನ್ನಾಗಿದೆ, ಕವಲುಗಳು ನೋಡಿ ಎಷ್ಟು ಚೆನ್ನಾಗಿದೆ, ಫಿಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಶ್ರೀಯಂತ್ರವನ್ನು ಹೋಲುತ್ತೆ. ಏನೋ ಆ ಶಿವಲಿಂಗಕ್ಕೂ ನಾಗಗಳಿಗೂ ಸರ್ಪಗಳಿಗೂ ಅವಿನಾಭಾವ ಸಂಬಂಧ ಅನ್ಸುತ್ತೆ. ಎಷ್ಟು ಸುಂದರ, ಎಷ್ಟು ಸುಂದರ ಹಳದಿ ಬಣ್ಣದ ಕೇರೆ ಹಾವು, ಅತಿ ವಿರಳ ಅತಿ ವಿರಳ ಸುವರ್ಣ ವರ್ಣದ ಕೇರೆ ಹಾವು. ಬನ್ನಿ ಗೆಳೆಯರೆ, ಎಷ್ಟು ಮಧುರವಾಗಿದೆ ಇದು. ನೀವೆಂದೂ ಕಣ್ಣದ ಕಾಣರಿಯದ ಸುಂದರ ಕೇರೆ ಹಾವು ಇವತ್ತು ಅಪಾರ್ಟ್ಮೆಂಟ್ ಗಾರ್ಡನ್ ಇಂದ ಕಾಪಾಡಿ ತರಲಾಗಿದೆ. ನಮ್ಮ ರೆಸ್ಕ್ಯೂ ಟೀಮು ಇದನ್ನ ಕಾಡಿಗೆ ಬಿಡಲಾಗುತ್ತೆ ಹತ್ತಿರದಲ್ಲೇ. ಅತಿ ಮಧುರವಾದ ಈ ಕೇರೆ ಹಾವು, ಈ ಬಣ್ಣ ನೀವು ನೋಡಿರ್ಲಿಕ್ಕಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದಾನೆ Ahoratra. ನೀರಿಗೆ ಬಿಡೋಣ, ಪಾಪ ತುಂಬಾ ಇಷ್ಟಪಡುತ್ತೆ ನೀರ್ನ. ನೋಡಿ, ಇಂದು ನಿಮಗೆಲ್ಲ ಅಚ್ಚರಿಯ ಅದ್ಭುತಗಳನ್ನ ತೋರಿಸಲು ಬಂದಿದ್ದಾನೆ Ahoratra. ಅಹೋರಾತ್ರನು ಜೀವಮಾನದಲ್ಲಿ ಕಾಣದ ಕಂಡರಿಯದ ಸುವರ್ಣ ವರ್ಣದ ಕೇರೆ ಹಾವು, ನೀರ ಹಾವು, ಕೇರೆ ಹಾವು. ನಮ್ಮ ಬೆಂಗಳೂರನ್ನ ದುರ್ಗಂಧ ಬರದೆ ಕಾಪಾಡುತ್ತಿರುವಂತಹ ಸುವರ್ಣ ಬಣ್ಣ, ಯೆಲ್ಲೋ ಬಣ್ಣ, ಅರಿಶಿಣದ ಬಣ್ಣದ ಕೇರೆ ಹಾವು ನೋಡಿ. ತುಂಬಾ ರೇರ್, ಇಂಥದ್ದನ್ನು ನಿಮಗೆ ತೋರಿಸದೆ ನಮ್ಮ ರೆಸ್ಕ್ಯೂ ಟೀಮು ಉರಗ ರಕ್ಷಾ ಬಿಡುವುದು ತಪ್ಪಾಗುತ್ತೆ. ನಿಮಗೆಲ್ಲ ಇದರ ಬೆಲೆ ಗೊತ್ತಿರಲಿ. ಅಪಾರ್ಟ್ಮೆಂಟ್ ಒಂದರ ಗಾರ್ಡನ್ ಅಲ್ಲಿ ಸಿಕ್ಕ ಈ ಸುತ್ತುವರೆದ ಜನ ಎಲ್ಲಿ ಕೊಲ್ಲುತ್ತಾರೋ, ಕಲ್ಲು ಹಾಕುತ್ತಾರೋ, ಗಾಯಗೊಳಿಸುತ್ತಾರೋ ಅನ್ನೋ ಭಯದಿಂದ ನಾವು ಅದನ್ನ ಪ್ರೀತಿಯಿಂದ ಹಿಡಿದು ತಂದು ಸುಸ್ತಾಗಿದ್ದ ಹಾವನ್ನ ಡಿಹೈಡ್ರೇಟ್ ಆಗೋದು ಬೇಡ ಅಂತ ನೀರಲ್ಲಿ ಬಿಟ್ಟಿದ್ದೇವೆ. ಸುಮಾರು ಎರಡು ಗಂಟೆಗಳ ಕಾಲ ಲೀಲಾಜಾಲವಾಗಿ ಆಡ್ತಾ ಇದೆ. ಆ ಹಾವನ್ನ ನಿಮಗೆ ತೋರಿಸಿದ ನಂತರ ಅದೇ ಸ್ಥಳದ ಹತ್ತಿರದ ಕಾಡಲ್ಲಿ ಬಿಡುತ್ತೇವೆ, ಬಿಡಲಾಗುತ್ತೆ. ಯಾವುದೇ ಸಂಬಳ ತೆಗೆದುಕೊಳ್ಳದೆ, ಯಾವುದೇ ರಜೆ ದಿನವಿಲ್ಲದೆ ಸ್ವಚ್ಛತೆಯನ್ನ ಕಾಪಾಡ್ತಾ ಇದೆ ಬೆಂಗಳೂರಿನ. ಅವುಗಳದೇ ಆದ ಲೆಕ್ಕಾಚಾರ, ಪ್ರೀತಿ ಎಂದಿಗೂ ಕಡಿಯೋದಿಲ್ಲ. ಕಡಿದ್ರೂ ವಿಷವಿಲ್ಲದ ಹಾವು. ಇವುಗಳನ್ನ ಪ್ರೀತಿಸಿ ನಿಮಗೆ ಒಳಿತಾಗುತ್ತದೆ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದೆ. ನೋಡಿ ನೋಡಿ ನೋಡಿ, ಒಳಗೋಗು ಅಂದ್ರೆ ಒಳಗೋಗುತ್ತೆ. ಹೇಳಿದ ಮಾತು ಕೇಳುತ್ತೆ. ಒಳಗೋಗು, ಹ್ಮ್ ಒಳಗೋಗು, ಆಯ್ತಪ್ಪ, ಒಳಗೋಗು ಒಳಗೋಗು, ಹ್ಮ್ ಆಯ್ತು. ಏನಷ್ಟು ಯಾಕೋ ಎಂಜಾಯ್ ಮಾಡು, ಈಜು ಎಂಜಾಯ್ ಮಾಡು, ಎಂಜಾಯ್ ಮಾಡು, ಒಳಗೋಗು. ಇದು ಮನುಷ್ಯನ ಎತ್ತರ ನಿಂತುಕೊಳ್ಳುವ ಶಕ್ತಿ ಇದೆ ಅದಕ್ಕೆ. ಮನುಷ್ಯನ ಎತ್ತರ ಸೀದಾ ಮುಖಕ್ಕೆ ಬರುವಂತಹ ಎತ್ತರಕ್ಕೆ ಬರುತ್ತೆ. ಅದರ ಸಾಮರ್ಥ್ಯ ಅಷ್ಟಿದೆ. ಕಬ್ಬಿಣದ ಕೋಲಿನಂತಾಗುತ್ತದೆ ಅದರ ದೇಹ. ತುಂಬಾ ಒಳ್ಳೆ ಹಾವು.